ಏನಂತ ಸವಾಲು ಕೇಳಿದ್ನು?
ಅಗ್ನ್ಯಾಡಿ.
ಅರ್ಧ ಮರ್ಧ ಇಲ್ಲೊಬ್ರು ಅಜ್ಜಾರ್ ಕೇಳಾಕತ್ತಾರ ನಿನ್ನ. ಹಾಕಿದ ಸವಾಲಿಗೆ ಉತ್ತರ ಕೊಟ್ಟ ಮುಂದೆ ಹಾಡ್ಬೇಕು, ಹೌದಲ್ಲ ಸರ್? ಈಗ ಅವೇನು ಕೇಳಿದ್ದಾರೆ? ಹನುಮಪ್ಪನ ತಂದೆ ಯಾರ? ಬುಕ್ ಸಮೇತ ತೋರಿಸ್ತಾನ ನಾನು. ಯಾರ? ಅವ ಒಪ್ಕೊಂಡ ಶಿವ ಹೌದ, ಆದ್ರ ರಾಮಾಯಣದಾಗಿಲ್ಲ ಅಂತ ನವ ಹದಿನೆಂಟು ಪುರಾಣದಾಗ ಬರ್ದಾರ. ಏನಂತ? ಹನುಮಪ್ಪ ಪಕ್ಕ ಶಿವನ ಮಗ, ಅದಕ್ಕ ಅವಂಗ ಸಪ್ತ ಸಮುದ್ರ ಹಾರುವಂತ ಶಕ್ತಿ ಬಂದೈತಿ.
ನೀ ಬಿಡು ಏ ಅವನು
ಆಕರ್ಸ್ಬೇಡ, ಬಾಯಿ ಮುಚ್ಚದ. ಏ
ಸೊಳ್ಳೆ ಹೊಕ್ಕೊಂತ.
ಚಿಕ್ಕಮೂಲಂಗಿ ಗ್ರಾಮದ ದೈವ ಮಂಡಳಿ ನಮ್ಮ ಅಲ್ಪ ಕಲೆಯನ್ನ ಮೆಚ್ಚಿ ನೂರ ಒಂದ ಆಯರ್ ಕೊಟ್ಟಾರ ಮಂಡಾದವರಿಗೆ ಕೈ ಎತ್ತಿ ನನ್ನ ಶರಣು. ಹೆಂಗ ಶಿವನ ಮಗ ಆದ ಹನುಮಪ್ಪ ಅಂತ ಕೇಳಿದ್ರ ಸರ್, ಒಂದಿನ ಶಿವ ಮತ್ತು ಪಾರ್ವತಿ ಭೂಲೋಕಕ್ಕೆ ಬಂದ್ ಇಂಥ ಗಿಡದ ಮ್ಯಾಗ ಸಂಸಾರ ಮಾಡಾಕ್ತಿದ್ರು. ಯಾರ್ಯಾರ? ಶಿವ ಮತ್ತು ಪಾರ್ವತಿ. ಆ ಗಿಡದ ಕೆಳಗ ಹನುಮಪ್ಪನ್ ತಾಯಿ ಅಂಜನಾದೇವಿ ಮಕ್ಕಳ ಇಲ್ಲ ಅಂತ ಹೇಳಿ ಅಲ್ಲಿ ತಪಸ್ಸಿ ಕುತ್ಕೊಂಡಿದ್ಲ. ಹೌದ್ರಿ ಸರ್? ನೋಡ ಅಜ್ಜಾರ್ ಒಪ್ಕೊಂಡ್ರಲ್ಲಿ. ಶಿವನ ಪಾರ್ವತಿ ಕೂಡ ಕೂಡುವಾಗ ಅಲ್ಲಿ ಏನ್ ನಡೀತಂದ್ರೆ, ವೀರ್ಯ ಸ್ಖಲನ ಆಗೋ ಹೊತ್ನ್ಯಾಗ ಪಾರ್ವತಿ ಹಿಂದ್ ಸರ್ಕೊಂಡ್ಬಿಟ್ಲು. ಆ ಶಿವನ ವೀರ್ಯ ಬಂದಿದ್ದ ಅಂಜನಾದೇವಿ ಯೋನಿ ಒಳಗ ಹೊಕ್ಕೊಂತ. ಅದಕ್ಕ ಅವಂಗ ಅಷ್ಟು ಶಕ್ತಿ ಬಂತ. ಪಕ್ಕಾ ಶಿವ ಸ್ವರೂಪಿ ಚಿಕ್ಕಮುಲ್ಲಂಗಿ ಹನುಮಂತ ಮಾರುತೇಶ್ವರ. ಮಸ್ತರ ಒಡದ್ ಹೇಳಿಯಪ್ಪ ಅಂದ್ರೆ ಒಪ್ಕೋಬೇಕು. ಯಾಕ್ರಿ ಸರ್? ಇನ್ನೂ ಬೆಲೆ ಸಿಗ್ತೈತಿ. ನೀ ತಡಿ, ಈಗ ನೀನು ಒಂದು ಉದಾಹರಣೆ ಕೇಳ್ತೇನೆ. ಮಾರುತಿ ಸ್ವಲ್ಪ ಸರಿ ಕಾಣಂಗಲ್ಲ ಅವನು. ಅವನು ಮೀಸಿ ನೋಡಿ ಹೆಂಗ್ ಬಿಟ್ಟವನಪ್ಪ ಅಪ್ಪ. ಹಾ, ಕಟ್ಟವನ ಅಂತಾರ ನೋಡವ್ರು. ನಿನ್ನ ಹೆಂಗ್ ಬಿಟ್ಟು ತೋರ್ಸ ಅಂತಾನವ. ಏನ್ ಮಾಡ ಬರೋದಾಗ ಇಟ್ಟಿವ.
ಒಂದು ಉದಾಹರಣೆ ಕೊಡ್ತಾನೆ ಮಾಸ್ತರ. ಅಜ್ಜಾರೆ, ಅವನು ಮಾತು ನೋಡ್ರಿ, ಗಂಡನ ಬೇರೆ ಅಂತ, ತಂದಿನ ಬೇರೆ ಅಂತ. ಇದನ್ನ ಒಪ್ತೀರಾ ನೀವು? ಎರಡು ಅಳಿಯ ಅಲ್ಲ, ಮಗಳ ಗಂಡ. ಉದಾಹರಣೆ, ನಿನಗ ಸಾಲಿಗೆ ಹೆಸರು ಹಚ್ಚಕ್ ಹೊಕ್ಕಾರ ಒಂದನೇ ತಕ್ಕ. ಅವಾಗ ಸರ್ ಏನ್ ಕೇಳ್ತಾರ ಸಾಲ್ಯಾಗ? ನಿಮ್ಮ ಅವನ ಹೆಸರು ಏನಂತ ಯಾರು ಕೇಳಂಗಿಲ್ಲ, ನಿಮ್ಮಪ್ಪನ ಹೆಸರು ಏನು ಹೇಳಪ್ಪ ಅಂತ ಕೇಳ್ತಾರ. ಮಾಸ್ತರ
ಮೊದ್ಲು ಹೆಬ್ಬಟ್ಟು ಹೊಡೆದವ ಯಾರ?
ಸವಾಲು ಹೊರಬನಿ ದೇವರ ತಂಡದ ಮಾಸ್ತರ, ಅದನ್ನ ಒಪ್ಕೊಳ್ಳೋದ ಕಲಿ. ನಾವೊಂದು ಕೇಳಿದ್ದೆ ನಿನಗೆ, ಏನ? ಶ್ರೀಕೃಷ್ಣ ಪರಮಾತ್ಮನು ನಿರ್ಗುಣನಾಗಿದ್ದರು ಯಾವ ರೂಪದಲ್ಲಿ ಪ್ರಕಟನಾಗುವನು ಅಂದ್ರೆ ಉತ್ತರ ಸಗುಣ ರೂಪದಲ್ಲಿ ಪ್ರಕಟನಾಗುವನು. ಹಾಡು ಹೆಂಗಿರ್ಬೇಕಂದ್ರ ಹುಡುಗರಿಗೆ ಟಾಕಿ ಹೊಡ್ಸಕ್ ಬಾಳ ಪವರ್ ಬೇಕ. ಏನಂತಾನ? ಏನ ಚಂದ ಕಾಣಿಸ್ತೇದಿ, ಯಾವೂರ್ ಹೆಣ್ಣ ಅಂತ ನೀವ ಕಿವಿಗಡ್ಡಿ ರೊಯ್ ಅಂದಿತ್ತು ಹಂಗ ಹೆಣ್ಣ ಅಂದ್ಗಿಂದ್ರ. ನನ್ನ ಹಾಡ್ ನೋಡ. ಹಬ್ಬದ ನೆವ ಮಾಡಿ ಮಾರಿ ನೋಡಾಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಒಟ್ಟ ಸುಣ್ಣ ಎಷ್ಟು ಇಡ್ಬೇಕು ಒಂದ್ ದಿನಕ್ಕ? ಆ ಗ್ವಾಡಿ ಮ್ಯಾಗ ಪಚ ಪಚ ಉಗುಳಿದಿ, ಬೆಳಿಗ್ಗೆ ತೊಳೆದ ಹೋಗ್ಬೇಕು ನೀನು. ನೋಡ ಮತ್ತೆ
ಪ್ಲಾಸ್ಟರ್ ಮಾಡಿ ಹೋಗ್ರಿ, ಪ್ಲಾಸ್ಟರ್.
ಅಜ್ಜ, ಯಾವ ಊರಿಂದ ಬಂದ ನಿವ ಜೋಕುಮಾರ? ಬಿದಿರಿನ ಬುಟ್ಟಾಗ ಹೆಂಗಸೂರ ಇವನ್ ಇಟ್ಕೊಂಡು ತಿರುಗ್ಯಾರ. ಕಟ್ಟದೇಣ ಗಣಪತಿ ಹೋದ್ಮ್ಯಾಗ ಐದ್ ದಿನಕ್ಕೆ ಬರ್ತಾನಲ್ರಿ ಜೋಕುಮಾರ, ಹೆಂಗಿವ?